ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಚಿಂತಾಮಗ್ನನಾಗಿದ್ದ ಸುಗ್ರೀವನನ್ನು ಹನುಮಂತನು ಸಮಾಧಾನಗೊಳಿಸಿದುದು ಎಂಬ 32ನೆಯ ಸರ್ಗಕ್ಕೆ ಸ್ವಾಗತ. ಅಂಗದಸ್ಯ ವಚಶ್ರುತ್ವಾ ಸುಗ್ರೀವ ಸಚಿವೈಃ ಸಹ ಲಕ್ಷ್ಮಣಂ ಕುಪಿತಂ ಶ್ರುತ್ವಾ ಮಾಮೋ ಮುಮೋಚಾಸನಮಾತ್ಮವಾನ್. ಧೈರ್ಯವಂತನಾದ ಸುಗ್ರೀವನು ಅಮಾತ್ಯರೊಡನೆ ಅಂಗದನು ಹೇಳಿದ ಮಾತುಗಳನ್ನು ಕೇಳಿ ಲಕ್ಷ್ಮಣನು ಕುಪಿತನಾಗಿರುವನೆಂಬುದನ್ನು ತಿಳಿದು ಆಸನವನ್ನು ಬಿಟ್ಟು ಮೇಲೆದ್ದನು. ಮಂತ್ರಾಲೋಚನೆಯಲ್ಲಿ ನಿಪುಣನಾದ ಸುಗ್ರೀವನು ಕಾರ್ಯದ ಗುರು ಲಾಘವಗಳನ್ನು ನಿಶ್ಚಯಿಸಿ ಮಂತ್ರಾಲೋಚನೆಗಳಲ್ಲಿ ನಿಪುಣರಾದ ಮಂತ್ರಿಗಳಿಗೆ ಹೇಳಿದನು. ನಮೇ ದುರ್ವ್ಯಾಹೃತಂ ಕಿಂಚನ್ನಾಪಿ ಮೇ ದುರನುಷ್ಠಿತಂ ಲಕ್ಷ್ಮಣೋ ರಾಘವ ಭ್ರಾತ ಕ್ರುದ್ಧ ಕಿಮಿತಿ ಚಿಂತೆಯೇ. ಮಂತ್ರಿ ಸತ್ತಮರೇ, ಸುಹೃದರೇ, ನಾನು ಯಾವಾಗಲೂ ಯಾವ ಕೆಟ್ಟ ಮಾತನ್ನು ಆಡಿದವನಲ್ಲ, ಕೆಟ್ಟ ಕಾರ್ಯವನ್ನು ಮಾಡಿದವನಲ್ಲ. ಹೀಗಿರುವಾಗ ಶ್ರೀರಾಮನ ತಮ್ಮನಾದ ಲಕ್ಷ್ಮಣನು ಏಕೆ ಕುಪಿತನಾಗಿರುವನೆಂಬ ವಿಷಯವಾಗಿ ಚಿಂತಿಸುತ್ತಿದ್ದೇನೆ. ಅಸುಹೃದ್ಭಿರ್ಮಾಮ ಮಾಮ ಮಿತ್ರೈರ್ನಿತ್ಯಮಂತರದರ್ಶಿಭಿಃ ಮಮ ದೋಷಾನ ಸಂಭೂತ ಶ್ರಾವಿತೋ ರಾಘವಾನುಜಃ. ನಿತ್ಯವೂ ನನ್ನಲ್ಲಿ ದೋಷವನ್ನೇ ಎಣಿಸುವ ಸುಹೃದರಲ್ಲದ ಯಾವಾಗಲೂ ರಂಧ್ರಾನ್ವೇಷಣೆಯನ್ನೇ ಹುಡುಕುತ್ತಿರುವ ನನ್ನ ಶತ್ರುಗಳು ಲಕ್ಷ್ಮಣನಿಗೆ ನನ್ನಲ್ಲಿ ಇಲ್ಲದಿರುವ ದೋಷಗಳನ್ನು ಕಲ್ಪಿಸಿಕೊಂಡು ಹೇಳಿರಬಹುದು. ಅತ್ರ ತಾವದ್ ಯಥಾ ಬುದ್ಧಿ ಸರ್ವೈರೇವ ಯಥಾವಿಧಿ ಭಾವಸ್ಯ ನಿಶ್ಚಯಸ್ತಾವದ್ವಿಜ್ಞೇಯೋ ನಿಪುಣಂ ಶನೈಹಿ. ಈ ವಿಷಯದಲ್ಲಿ ನೀವೆಲ್ಲರೂ ಶಾಸ್ತ್ರ ದೃಷ್ಟಿಯಿಂದಲೂ ಮತ್ತು ಬುದ್ಧಿಶಕ್ತಿಯಿಂದಲೂ ಲಕ್ಷ್ಮಣನ ನಿಶ್ಚಿತಾಭಿಪ್ರಾಯವನ್ನು ಮತ್ತು ಕೋಪಕ್ಕೆ ಕಾರಣವೇನೆಂಬುದನ್ನು ಚೆನ್ನಾಗಿಯೂ ಮತ್ತು ಸಾವಧಾನವಾಗಿಯೂ ತಿಳಿದುಕೊಳ್ಳಬೇಕು. ನ ಖಲ್ವಸ್ತಿ ಮಮ ತ್ರಾಸೋ ಲಕ್ಷ್ಮಣಾನ್ನಪಿ ರಾಘವಾತ್ ಮಿತ್ರಂ ಸ್ವಸ್ಥಾನ ಕುಪಿತಂ ಜನಯತ್ಯೇವ ಸಂಭ್ರಮಂ. ನನಗೆ ಲಕ್ಷ್ಮಣನಿಂದಾಗಲಿ ರಾಮನಿಂದಾಗಲಿ ಯಾವ ಭಯವೂ ಇಲ್ಲ. ಆದರೆ ಕೋಪಗೊಳ್ಳಬಾರದ ಸಮಯದಲ್ಲಿ ಕಾರಣವಿಲ್ಲದೆಯೇ ಮಿತ್ರನು ಕೋಪಗೊಂಡಿರುವುದು ನನಗೆ ಭ್ರಾಂತಿಯನ್ನುಂಟು ಮಾಡಿದೆ. ಸರ್ವಥಾ ಸುಕರಂ ಮಿತ್ರಂ ದುಷ್ಕರಂ ಪ್ರತಿಪಾಲನಂ ಅನಿತ್ಯತ್ವಾಚ್ಚ ಚಿತ್ತಾನಾಂ ಪ್ರೀತಿರಲ್ಪೇಪಿ ಬಿಧ್ಯತೆ. ಸರ್ವ ಪ್ರಕಾರದಿಂದಲೂ ಮೈತ್ರಿಯನ್ನು ಮಾಡಿಕೊಳ್ಳುವುದು ಸುಲಭ, ಆದರೆ ಮಾಡಿಕೊಂಡ ಮೈತ್ರಿಯನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ದುಷ್ಕರವಾಗುತ್ತದೆ. ಮೈತ್ರಿಯನ್ನು ಮಾಡಿಕೊಂಡವರ ಮನಸ್ಸುಗಳು ಚಂಚಲವಾದುದರಿಂದ ಅತ್ಯಲ್ಪ ಕಾರಣದಿಂದಲೂ ಪ್ರೀತಿಯು ಒಡೆದು ಹೋಗುತ್ತದೆ. ಮಹಾತ್ಮನಾದ ಶ್ರೀರಾಮನು ನನಗೆ ಯಾವ ಉಪಕಾರವನ್ನು ಮಾಡಿರುವನೋ ಆ ಉಪಕಾರಕ್ಕೆ ತಕ್ಕುದಾದ ಪ್ರತ್ಯುಪಕಾರವನ್ನು ಮಾಡಲು ಇದುವರೆಗೂ ನನಗೆ ಸಾಧ್ಯವಾಗಿಲ್ಲ. ಈ ಕಾರಣದಿಂದಲೇ ನಾನು ಭಯಗೊಂಡಿದ್ದೇನೆ.
ಗಮನಿಸಿ, ಇಲ್ಲಿ ಸುಗ್ರೀವನೇನು ಸಂಪೂರ್ಣವಾಗಿ ಮರೆತಿರುವನೇ? ಒಂದು ಹಂತದಲ್ಲಿ ನಿಜ. ಏಕೆಂದರೆ ಹನುಮಂತನು ಬಂದು ಶರದೃತುವು ಆರಂಭವಾಗುತ್ತಿದೆ, ಇನ್ನೂ ಕಾರ್ಯವನ್ನು ಆರಂಭಿಸಿಲ್ಲ ಎಂದು ಎಚ್ಚರಿಸುವವರೆಗೂ ತನ್ನ ಪ್ರಮದೆಯರೊಡನೆ ಆಮೋದ ಪ್ರಮೋದಗಳಲ್ಲಿ ಸುಗ್ರೀವನು ಮುಳುಗಿಬಿಟ್ಟಿದ್ದನು. ಆ ನಂತರವೂ ಕೂಡ ನೀಲನಿಗೆ ಆಜ್ಞೆಯನ್ನು ಮಾಡಿದ ನಂತರವೂ ಕಪಿ ಸೈನ್ಯವೆಲ್ಲವೂ ಬರುತ್ತಿದೆಯೇ, ಕಪಿ ಸೈನ್ಯದ ಜಮಾವಣೆಯಾಗುತ್ತಿದೆಯೇ ಹಾಗೂ ಈ ಕಾರ್ಯವನ್ನು ಆರಂಭಿಸಿರುವುದನ್ನು ಮೊಟ್ಟ ಮೊದಲು ಶ್ರೀರಾಮನಿಗೆ ತಿಳಿಸಬೇಕಿತ್ತಲ್ಲವೇ? ಎಷ್ಟೋ ಬಾರಿ ನಾವು ಈ ತಪ್ಪು ಮಾಡುತ್ತೇವೆ. ಹಾ, ಕೆಲಸವು ಒಂದು ಹಂತಕ್ಕೆ ಬರಲಿ, ಇನ್ನೂ ಆರಂಭಿಸುತ್ತಿದ್ದೇನೆ, ಈಗಷ್ಟೇ ಶುರು ಮಾಡುತ್ತಿದ್ದೇನೆ, ಈಗ ಎಲ್ಲರನ್ನು ಕರೆಸುತ್ತಿದ್ದೇನೆ, ಈ ಮಾತುಗಳನ್ನು ಹೇಳುತ್ತಿದ್ದರೆ ಶ್ರೀರಾಮನಿಗೆ ಅಸಮಾಧಾನವಾಗಿ ಬಿಡುವುದಿಲ್ಲವೇ ಎಂದು ಯೋಚಿಸಿದನೋ ಏನೋ. ಆ ಕಾರಣದಿಂದಾಗಿ ನಮ್ಮ ಜೀವನದಲ್ಲೂ ಬದುಕಿನಲ್ಲೂ ನಾವು ಕೆಲಸವು ಒಂದು ಹಂತದವರೆಗೆ ಬರುವವರೆಗೂ ಆ ಕೆಲಸವನ್ನು ಯಾರಿಗಾಗಿ ಮಾಡುತ್ತಿರುವೆವೋ ಅವರಿಗೆ ಒಂದಿನಿತೂ ತಿಳಿಸುವುದೇ ಇಲ್ಲ. ಅಂದರೆ ಆ ಕಡೆ ಆ ಕೆಲಸದ ನಿರೀಕ್ಷೆಯಲ್ಲಿ ಇರುವವರು ಇವರಿಂದ ಯಾವ ಕೆಲಸವೂ ಇನ್ನೂ ಆರಂಭವಾಗಿಯೇ ಇಲ್ಲ ಎಂದು ಕ್ರೋಧಗೊಳ್ಳುತ್ತಾರೆ. ವಿಷಯವನ್ನು ತಿಳಿಸುವಲ್ಲಿಯೂ ಜಾಣ್ಮೆಯಿರಬೇಕಲ್ಲವೇ? ಇನ್ನೂ ಹಲವು ಬಾರಿ ಆರಂಭಿಸುತ್ತಿದ್ದೇನೆ ಆರಂಭಿಸುತ್ತಿದ್ದೇನೆ ಎಂದೇ ಹೇಳುತ್ತಾ ಹೋದರೆ ಯಾರಿಗಾದರೂ ಅಸಮಾಧಾನವಾಗುತ್ತದೆ. ವಿಷಯವು ಅಂದರೆ ಕಾರ್ಯವು ಯಾವ ಯಾವ ಹಂತಕ್ಕೆ ಬರುತ್ತಿದೆ, ನೀಲನಿಗೆ ಆಜ್ಞೆಯಾಗಿರುವುದು ಹಾಗೂ ಕಪಿಗಳು ಪ್ರಪಂಚದಾದ್ಯಂತ ಹರಡಿಕೊಂಡಿರುವುದು, ಅವರೆಲ್ಲರಿಗೂ ಬರಲು ಬೇಕಾಗುವ ಸಮಯ, ಇವುಗಳನ್ನು ವಿಸ್ತಾರವಾಗಿ ಶ್ರೀರಾಮನಿಗೆ ತಿಳಿಸಿದ್ದರೆ ಆತನಿಗೆ ಅರ್ಥವಾಗುತ್ತಿರಲಿಲ್ಲವೇ? ಹಾಗೆ ಮಾಡದೆ ತನ್ನ ಪಾಡಿಗೆ ತಾನು ಕುಳಿತು ಬಿಟ್ಟು, ಈಗ ವಿನಾಕಾರಣ ನಾನೇನೂ ತಪ್ಪು ಮಾಡಿರದಿದ್ದರೂ ನನ್ನ ಮೇಲೆ ಕೋಪಗೊಳ್ಳುತ್ತಿರುವರಲ್ಲ ಎಂಬ ರೀತಿಯಲ್ಲಿ ತಾನು ದುಃಖಿತನಾದರೆ ಅದಕ್ಕೆ ಮೂಲ ಕಾರಣವು ಯಾವುದೆಂದು ಚಿಂತಿಸಬೇಕಲ್ಲವೇ? ಸಂವಹನ ಬದುಕಿನಲ್ಲಿ ಅತ್ಯಂತ ಮುಖ್ಯ. ಸಂವಹನವನ್ನು ನಿರಂತರವಾಗಿ ಕಾಪಾಡಿಕೊಳ್ಳದೆ ಹೋದರೆ ಅದು ನಮ್ಮ ವೈಯಕ್ತಿಕ ಜೀವನವೇ ಇರಬಹುದು ಅಥವಾ ಕೈಗಾರಿಕೋದ್ಯಮದ ಜೀವನವೇ ಇರಬಹುದು, ಅದು ಹಳ್ಳ ಹಿಡಿಯುವುದರಲ್ಲಿ ಆಶ್ಚರ್ಯವಿಲ್ಲ. ಸುಗ್ರೀವನು ಹೀಗೆ ಹೇಳಲು ಕಪಿಶ್ರೇಷ್ಠನಾದ ಹನುಮಂತನು ತನ್ನದೇ ಆದ ತರ್ಕದಿಂದ ವಾನರ ಮಂತ್ರಿಗಳ ಮಧ್ಯದಲ್ಲಿ ಸುಗ್ರೀವನಿಗೆ ಹೇಳಿದನು. ಹರಿಗಣೇಶ್ವರನೇ, ನೀನು ಹೇಳಿದಂತೆ ಬಹಳವಾಗಿ ವಿಶ್ವಾಸವನ್ನಿಟ್ಟು ಶ್ರೀರಾಮನು ನಿನ್ನ ಶುಭೋದಯಕ್ಕಾಗಿ ಮಾಡಿರುವ ಉಪಕಾರವನ್ನು ನೀನು ಮರೆತಿಲ್ಲವೆಂಬುದರಲ್ಲಿ ಆಶ್ಚರ್ಯವೇನಿಲ್ಲ. ವೀರನಾದ ರಾಘವನು ನಿನಗೆ ಪ್ರಿಯವನ್ನುಂಟು ಮಾಡುವ ಸಲುವಾಗಿಯೇ ಲೋಕಾಪವಾದದ ಭಯವನ್ನು ದೂರೀಕರಿಸಿ ಇಂದ್ರ ಸದೃಶ ಪರಾಕ್ರಮನಾದ ವಾಲಿಯನ್ನು ಸಂಹರಿಸಿದನು.
ಅಂದರೆ ಇಲ್ಲಿ ರಾಘವನು ವಾಲಿಯು ತಪ್ಪು ಮಾಡಿರುವುದನ್ನು ಸ್ಪಷ್ಟವಾಗಿ ಆತನಿಗೆ ತೋರಿಸಿಕೊಟ್ಟು ಆತನು ಅಪರಾಧಿಯಾದುದರಿಂದ ಒಂದು ಮೃಗವನ್ನು ಕೊಲ್ಲುವಂತೆ ತಾನು ಮರೆಯಿಂದ ಕೊಂದೆ ಎಂದು ಎಷ್ಟೇ ಹೇಳಿಕೊಂಡಿದ್ದರೂ ಕೂಡ ಲೋಕವು ಅಪವಾದವನ್ನು ಹೊರಿಸದಿರುತ್ತದೆಯೇ? ಪರಾಕ್ರಮಿಯಾಗಿದ್ದರೆ ಎದುರಿಗೆ ಬಂದು ಕೊಲ್ಲಬೇಕಿತ್ತು, ಮರೆಯಲ್ಲಿ ನಿಂತು ಕೊಲ್ಲುವಂತಹ ಅವಶ್ಯಕತೆ ಏನಿತ್ತು? ಅದರಲ್ಲೂ ವಾಲಿಯು ಸುಗ್ರೀವನೊಡನೆ ಯುದ್ಧ ಮಾಡುತ್ತಿರುವಾಗ ಮರೆಯಲ್ಲಿ ನಿಂತು ಕೊಲ್ಲುವುದು ಸರಿಯೇ? ಇಂದಿಗೂ ಎಷ್ಟು ಅಜ್ಞಾನಿಗಳು ಆ ಕುರಿತು ವಿತಂಡವಾದವನ್ನು ಮಾಡುತ್ತಲೇ ಇರುವರು. ಆ ಲೋಕಾಪವಾದದ ಭಯವನ್ನು ದೂರೀಕರಿಸಿ ಇಂದ್ರ ಸದೃಶ ಪರಾಕ್ರಮನಾದ ವಾಲಿಯನ್ನು ರಾಮನು ಸಂಹರಿಸಿದನು. ರಾಘವನು ಸರ್ವಥಾ ನಿನ್ನ ಮೇಲೆಯೇ ವಿಶ್ವಾಸದಿಂದಲೇ, ನಿನ್ನ ಮೇಲಿರುವ ವಿಶ್ವಾಸದಿಂದಲೇ ಕುಪಿತನಾಗಿದ್ದಾನೆ. ಇದರಲ್ಲಿ ಸಂಶಯವೇ ಇಲ್ಲ. ಆ ಕೋಪದ ಕಾರಣದಿಂದಲೇ ಅವನು ಲಕ್ಷ್ಮೀವರ್ಧನನಾದ ಲಕ್ಷ್ಮಣನನ್ನು ನಿನ್ನ ಬಳಿಗೆ ಕಳುಹಿಸಿಕೊಟ್ಟಿದ್ದಾನೆ. ಕಾಲಜ್ಞರಲ್ಲಿ ಶ್ರೇಷ್ಠನಾದವನೇ, ಮದ್ಯಪಾನದಿಂದ ಪ್ರಮತ್ತನಾಗಿರುವ ನೀನು ಸೀತಾನ್ವೇಷಣೆಯ ಕಾಲವು ಮೀರಿ ಹೋಗಿರುವುದೆಂಬುದನ್ನು ತಿಳಿದಿಲ್ಲ. ಅರಳಿದ ಏಳೆಲೆಯ ಬಾಳೆಯ ಹೂವುಗಳಂತೆ ಶ್ಯಾಮಲ ವರ್ಣದಿಂದ ಪರಿಶೋಭಿಸುವ ಶುಭಾವಹವಾದ ಶರದೃತುವು ಈಗಾಗಲೇ ಬಂದು ಬಿಟ್ಟಿದೆ. ಆಕಾಶವು ಮೇಘಗಳಿಲ್ಲದೆ ನಿರ್ಮಲವಾದ ಗ್ರಹ ನಕ್ಷತ್ರಗಳಿಂದ ಶೋಭಿಸುತ್ತಿದೆ. ಎಲ್ಲ ದಿಕ್ಕುಗಳು ಪ್ರಸನ್ನವಾಗಿವೆ. ನದಿಗಳು ಮತ್ತು ಸರೋವರಗಳು ಪ್ರಶಾಂತವಾಗಿವೆ. ಸೀತೆಯನ್ನು ಹುಡುಕಬೇಕಾದ ಕಾಲವು ಸನ್ನಿಹಿತವಾಗಿರುವುದೆಂಬುದನ್ನು ನೀನು ತಿಳಿದವನಾಗಿಲ್ಲ. ನೀನು ಮೈಮರೆತಿರುವೆ ಎಂಬುದು ಸ್ಪಷ್ಟವಾಗಿರುವುದರಿಂದಲೇ ನಿನ್ನನ್ನು ಎಚ್ಚರಿಸುವ ಸಲುವಾಗಿ ಲಕ್ಷ್ಮಣನು ಇಲ್ಲಿಗೆ ಆಗಮಿಸಿದ್ದಾನೆ. ಬೇರೊಬ್ಬನ ಅಂದರೆ ಲಕ್ಷ್ಮಣನ ಮೂಲಕವಾಗಿ ಬಂದಿರುವ ಆರ್ತನಾದ ಪತ್ನಿಯನ್ನು ಕಳೆದುಕೊಂಡಿರುವ ಮಹಾತ್ಮನಾದ ರಾಘವನ ವಿಷಯದಲ್ಲಿ ಅಪರಾಧ ಮಾಡಿರುವ ನಿನಗೆ ಕೈಜೋಡಿಸಿಕೊಂಡು ಲಕ್ಷ್ಮಣನನ್ನು ಪ್ರಸನ್ನಗೊಳಿಸುವುದರ ಹೊರತಾಗಿ ಬೇರೆ ಯಾವ ಉಪಾಯವನ್ನು ನಾನು ಕಾಣೆನು. ನಿಯುಕ್ತೈರ್ಮಂತ್ರಿಭಿರ್ವಾಚ್ಯೋ ಹ್ಯವಶ್ಯಂ ಪಾರ್ಥಿವೋ ಹಿತಂ ಅತ ಏವ ಭಯಂ ತ್ಯಕ್ತ್ವಾ ಬ್ರವೀದ್ಯ ವಧೃತಂ ವಚಃ. ರಾಜಕಾರ್ಯಗಳಲ್ಲಿ ಸಲಹೆಗಳನ್ನು ಕೊಡಲು ನಿಯುಕ್ತರಾದ ಮಂತ್ರಿಗಳು ಅವಶ್ಯವಾಗಿ ರಾಜನಿಗೆ ಹಿತವಾಗುವ ಮಾತುಗಳನ್ನೇ ಹೇಳಬೇಕು. ಆದುದರಿಂದಲೇ ನಾನು ಭಯವನ್ನು ತೊರೆದು ನಿಶ್ಚಿತವಾದ ಈ ಮಾತನ್ನು ಹೇಳುತ್ತಿದ್ದೇನೆ. ಅಭಿಕ್ರುದ್ಧ ಸಮರ್ಥೋ ಹಿ ಚಾಪ್ಯಮುದ್ಯಮ್ಯ ರಾಘವಃ ಸದೇವಾಸುರ ಗಂಧರ್ವಂ ವಶೇ ಸ್ಥಾಪಯಿತುಂ ಜಗತ್ ನ ಸಕ್ಷಮ ಕೋಪಯಿತುಂ ಯಃ ಪ್ರಸಾಧ್ಯ ಪುನರ್ಭವೇತ್ ಪೂರ್ವೋಪಕಾರಂ ಸ್ಮರತಾ ಕೃತಜ್ಞೇನ ವಿಶೇಷತಃ. ರಾಘವನು ಕ್ರುದ್ಧನಾಗಿ ಧನುಸ್ಸನ್ನೆತ್ತಿಕೊಂಡು ಹೊರಟನೆಂದರೆ ದೇವಾಸುರ ಗಂಧರ್ವರಿಂದ ಯುಕ್ತವಾಗಿರುವ ಈ ಸಕಲ ಜಗತ್ತನ್ನು ಸ್ವಾಧೀನಪಡಿಸಿಕೊಳ್ಳಲು ಸಮರ್ಥನಾಗಿದ್ದಾನೆ. ಯಾವನನ್ನು ಪ್ರಸನ್ನಗೊಳಿಸಲು ಸಾಧ್ಯವೋ ಅಂತಹವನನ್ನು ಕೋಪಗೊಳ್ಳುವಂತೆ ಮಾಡುವುದು ಸರಿಯಲ್ಲ. ಅದರಲ್ಲಿಯೂ ವಿಶೇಷವಾಗಿ ಹಿಂದೆ ಪಡೆದುಕೊಂಡಿರುವ ಉಪಕಾರವನ್ನು ಸ್ಮರಿಸಿಕೊಳ್ಳುವ ಗುಣವುಳ್ಳ ನೀನು ಈ ಸಮಯದಲ್ಲಿ ಶ್ರೀರಾಮನ ಕೋಪವನ್ನು ವೃದ್ಧಿಗೊಳಿಸುವುದು ಸರ್ವಥಾ ಯುಕ್ತವಾಗಿ ಕಾಣುವುದಿಲ್ಲ.
ತಸ್ಯ ಮೂರ್ಧಾ ಪ್ರಣಮ್ಯತ್ವಂ ಸಪುತ್ರ ಸಸುಹೃಜ್ಜನಃ ರಾಜಂಸ್ತಿಷ್ಠ ಸ್ವಸಮಯೇ ಭರ್ತು ಭಾರ್ಯೇವ ತದ್ವಶೇ. ಪುತ್ರರಿಂದಲೂ ಸುಹೃದರಿಂದಲೂ ಕೂಡಿಕೊಂಡು ಶ್ರೀರಾಮನಿಗೆ ತಲೆಬಾಗಿ ನಮಸ್ಕರಿಸಿ ಪತ್ನಿಯು ಪತಿಯ ವಶಳಾಗಿರುವಂತೆ ಶ್ರೀರಾಮನಿಗೆ ವಶನಾಗಿ ನೀನು ಕೊಟ್ಟಿರುವ ಅಣತಿಯಂತೆ ನಡೆದುಕೋ. ಸ ರಾಮ ರಾಮಾನುಜ ಶಾಸನಂ ತ್ವಯಾ ಕಪೀಂದ್ರಯುಕ್ತಂ ಮನಸಾಪ್ಯಪೋಹಿತುಂ ಮನೋಹಿತೆ ಜ್ಞಾಸ್ಯತಿ ಮಾನುಷ ಬಲಾಂ ಮನೋಹಿತೆ ಜ್ಞಾಸ್ಯತಿ ಮಾನುಷಂ ಬಲಂ ಸ ರಾಘವಸ್ಯಾಸ್ಯ ಸುರೇಂದ್ರ ವರ್ಚಸಃ. ಕಪೀಂದ್ರನೇ, ಶ್ರೀರಾಮನ ಮತ್ತು ರಾಮಾನುಜನ ಆಜ್ಞೆಯನ್ನು ಮನಸ್ಸಿನಿಂದ ಕೂಡ ಉಲ್ಲಂಘಿಸಲು ನಿನಗೆ ಯುಕ್ತವಲ್ಲ. ದೇವೇಂದ್ರನಂತೆ ವರ್ಚಸ್ವಿಯಾಗಿರುವ ಲಕ್ಷ್ಮಣನೊಡಗೂಡಿರುವ ಶ್ರೀರಾಮನ ಮಾನುಷವಾದ ಬಲವೆಷ್ಟೆಂಬುದು ನಿನ್ನ ಮನಸ್ಸಿನಲ್ಲಿ ಚೆನ್ನಾಗಿ ತಿಳಿದಿದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದ 32ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.